ನಮಸ್ತೆ, ನಾನು ನಳಿನಾ ದ್ವಾರಕನಾಥ್. ಇಂದು GanakaRanga ರಿಜಿಸ್ಟರ್ಡ್ ಧಾರವಾಡ ರವರು ಆಯೋಜಿಸಿರುವ ಪ್ರೇಮಿಗಳ ದಿನಾಚರಣೆ ಪ್ರಯುಕ್ತ ಪ್ರೇಮ ಪ್ರಸಂಗಗಳು ಎಂಬ ಹಾಸ್ಯ ಲೇಖನ ಸ್ಪರ್ಧೆಯನ್ನು ಏರ್ಪಡಿಸಿದ್ದು, ಅದಕ್ಕಾಗಿ ನನ್ನ ಲೇಖನ ಗಂಡ ಪ್ರಚಂಡ. ಹೆಂಡ್ತಿ: ರೀ ರೀ ಏನ್ರೀ? ಗಂಡ: ಏನೇ ನಿಂದು? ಹೆಂಡ್ತಿ: ನಂದಿರ್ಲಿ, ನಿಂದೇನು ಕತೆ? ಗಂಡ: ಏನಾಯ್ತೆ ಇವತ್ತು ನಿಂಗೆ, ಏನೇನೋ ಮಾತಾಡ್ತಾ ಇದೀಯಾ? ಯಾಕೆ, ಯಾರಾದರೂ ಏನಾದರೂ ಹೇಳಿದ್ರಾ ನನ್ನ ವಿಷಯ? ಹೆಂಡ್ತಿ: ಅಯ್ಯೋ ಶಿವನೇ, ನಾನೇನಾದರೂ ಕೇಳಿದ್ನಾ? ಸುಮ್ಮನೆ ನಿಮ್ಮ ಕತೆ ಏನು ಅಂದೆ. ಅಷ್ಟಕ್ಕೆ ಇಷ್ಟುದ್ದ ರಾಗ ಎಳಿತಾ ಇದ್ದೀರಾ ಅಂದರೆ ಏನೋ ಕತೆ ಇದೆ, ಅದೇನು ಹೇಳಿ ಈಗ, ಇಲ್ಲಾಂದರೆ ನಾನು ಹೇಳೋ ವಿಷಯಕ್ಕೆ ನೀವು ಒಪ್ಕೋಬೇಕು ಅಷ್ಟೇ. ಗಂಡ: ಅಯ್ಯೋ, ಇವಳ್ದೊಳ್ಳೆ ಪೀಕ್ಲಾಟ ಆಯ್ತಲ್ಲಪ್ಪ, ನಂದು ಆ ಎದುರು ಮನೆಯ ಆಂಟಿದ ವಿಷಯ ಏನಾದರೂ ಗೊತ್ತಾಗೋಯ್ತಾ ಅಂತ ಇವಳಿಗೆ ಅಂತ ಮನದಲ್ಲೇ ಹೇಳ್ಕೊಂಡ. ಏನಿಲ್ಲ ಬಿಡೆ, ಅಷ್ಟೊಂದೇನೂ ಸೀರಿಯಸ್ ಅಲ್ಲ, ಸುಮ್ಮನೆ ತಮಾಷೆ ಮಾಡಿದೆ. ಹೆಂಡ್ತಿ: ಏನು ತಮಾಷೆನಾ? ನನ್ನೇನು ಜೋಕರ್ ಅಂದ್ಕೊಂಡ್ರಾ? ನನಗೆಲ್ಲ ಗೊತ್ತಿದೆ ನಿಮ್ಮ ಆಟ, ಸುಳ್ಳು ಹೇಳ್ಬೇಡಿ, ಅದೇ ನಿಜ ಹೋಗ್ಲಿ. ಗಂಡ: ಅಯ್ಯೋ, ಇವಳ ಜಿಗ್ನೆ ಥರ ಇವಳು, ಹಿಡಿದ್ರೆ ಬಿಡಲ್ಲ, ಏನು ಮಾಡಲಿ ಈಗ? ಹೆಂಡ್ತಿ: ಏನ್ರಿ ಯೋಚನೆ ಮಾಡ್ತಾ ಇದ್ದೀರಾ, ಅದೇನು ಹೇಳಿ ಬೇಗ. ಗಂಡ: ಅಯ್ಯೋ ಏನಿಲ್ಲ ಕಣೆ, ನೀನು ತುಂಬ ದಿನದಿಂದ ತಿರುಪತಿ ಹೋಗಬೇಕು ಅಂದ್ಕೊಂಡಿದ್ಯಲ್ಲ, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ. ಹೆಂಡ್ತಿ: ನನ್ನನ್ನು ಕರ್ಕೊಂಡು ಹೋಗೋಕೆ ಎದುರು ಮನೆಗೆ ಯಾಕೆ ಹೋಗಿದ್ರಿ ಅದೇಳಿ ಈಗ? ಗಂಡ: ಅದಕ್ಕೆ ಕಾರ್ ಡ್ರೈವರ್ ಎಲ್ಲ ಬುಕ್ ಮಾಡಬೇಕಲ್ಲ, ಅದಕ್ಕೆ ಕಣೆ. ಹೆಂಡ್ತಿ: ಅಂದರೆ ಎದುರು ಮನೇಲಿದ್ದಾನ ಕಾರ್ ಡ್ರೈವರು? ಗಂಡ: ಏನು ಹೇಳಿದ್ರು ಸುತ್ತಿ ಬಳಸಿ ಅಲ್ಲಿಗೆ ಬರ್ತಾಳಲ್ಲಪ್ಪ, ಏನು ಮಾಡೋದೀಗ? ಇಲ್ಲ ಕಣೆ, ಇವರು ಇದೇ ಥರ ಕಾರ್ ಮಾಡಿಕೊಂಡು ಹೋಗಿದ್ರಂತೆ, ಆ ಕಾರ್ ಡ್ರೈವರ್ ಫೋನ್ ನಂಬರ್ ತರೋಕ್ಕೆ ಹೋಗಿದ್ದೆ ಕಣೆ. ಹೆಂಡ್ತಿ: ಅಯ್ಯೋ, ಇದನ್ನಾಗಲೇ ಹೇಳ್ಬಾರ್ದಿತ್ತಾ? ಹೇಳೋಕ್ಕೆ ಎಲ್ಲಿ ಬಿಡ್ತೀಯೇ, ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿ ಕನ್ಫ್ಯೂಸ್ ಮಾಡ್ತೀಯ. ಹೆಂಡ್ತಿ: ಹೋಗ್ಲಿ ಬಿಡಿ, ನಾನು ಬಟ್ಟೆ ಬರೆ ಎಲ್ಲ ಜೋಡಿಸ್ಕೊಂಡು ರೆಡಿ ಆಗ್ತೀನಿ. ಗಂಡ: ಬೇಡ ಕಣೆ, ಈಗ ಆ ಡ್ರೈವರ್ ಬೇರೆ ಯಾರ ಜೊತೆನೋ ಹೋಗಿದ್ದಾನಂತೆ ತಿರುಪತಿಗೆ, ನಾನು ಇನ್ಯಾರನ್ನಾದರೂ ನೋಡ್ತೀನಿ, ಆಮೇಲೆ ಹೋಗೋಣ ಆಯಿತಾ? ಹೆಂಡ್ತಿ: ಹೌದಾ, ಹಾಗಾದರೆ ತಿರುಪತಿಗಿಲ್ವಾ?
ಗಂಡ: ಸದ್ಯ ತಪ್ಪಿಸ್ಕೊಂಡೆ. ಧನ್ಯವಾದಗಳು.